ಎಲ್ರಿಗೂ ನಮಸ್ಕಾರ, welcome back to C S G channel. ಇವತ್ತು ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ತುಂಬ ಸುಂದರವಾಗಿದೆ ಈ ಪ್ಲೇಸು. ನಾವು ಫಸ್ಟ್ ಟೈಮ್ ಈ ಪ್ಲೇಸಿಗೆ ವಿಸಿಟ್ ಮಾಡ್ತಾ ಇರೋದು ನಾನು. ಅಂದರೆ ನನ್ನ ಸ್ಕೂಲ್ ಡೇಸಲ್ಲಿ ನಾನು ಹೋಗಿದ್ದು, ಈಗ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಆದರೆ ನಾವು ಚೈಲ್ಡ್ಹುಡ್ಡಲ್ಲಿ ನೋಡಿರೋದಕ್ಕಿಂತ ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ದೇವಸ್ಥಾನ ಎಲ್ಲ ದೊಡ್ಡದಾಗಿ ಕಟ್ಟಿದ್ದಾರೆ ಮತ್ತು ತುಂಬ ಚೇಂಜಸ್ ಆಗಿದೆ ಈ ದೇವಸ್ಥಾನ. ಫಸ್ಟ್ ಹೋದರೆ ಈ ಆರ್ಚ್ ಕಾಣಿಸುತ್ತೆ, ಇಲ್ಲಿಂದ ಮೆಟ್ಲು ಹತ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಸುಂದರವಾದ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗೋಣ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಒಳಗಡೆ ಅಂತೂ ನೋಡಿದರೆ ಅಪ್ಪ ತುಂಬ ಅದ್ಭುತವಾದ ದೇವಸ್ಥಾನ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ ಇವಾಗಂತೂ. ಆ ಬೆಟ್ಟ ಗುಡ್ಡಗಳ ಮಧ್ಯೆ ಮತ್ತು ಫುಲ್ಲು ಬಂಡೆಗಳೇ ಇದೆ. ಆ ಬಂಡೆಗಳ ಕೆಳಗಡೆ ದೇವಸ್ಥಾನ, ದೊಡ್ಡದಾಗಿರುವಂಥ ದೇವಸ್ಥಾನ. ಮತ್ತು ಗವಿ ಗಂಗಾಧರೇಶ್ವರ ದೇವಸ್ಥಾನ, ಬಂಡೆಗಳ ಮೇಲೆಲ್ಲ ಹತ್ಕೊಂಡು ಹೋಗಬೇಕು. ಆ ದೇವಸ್ಥಾನ ಅಂತೂ ತುಂಬ ಇಷ್ಟ ಆಯಿತು. ಆ ಗುಡ್ಡಗಳ ಮೇಲೆ ಮತ್ತು ಬಂಡೆಗಳ ಮೇಲೆ ಹೋಗಿ ಕೆಳಗಡೆ ವ್ಯೂಸ್ ಅಂತೂ ಸೂಪರಾಗಿದೆ. ತುಂಬ ಅದ್ಭುತವಾದ ಪ್ಲೇಸು. ಬನ್ನಿ ಈ ಕ್ಷೇತ್ರನ ನೋಡ್ಕೊಂಡು ಬರೋಣ.
ಕಲ್ಲಿನಿಂದ ಗಣೇಶನ ತುಂಬ ದೊಡ್ಡದಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ನಂತರ ಇಲ್ಲಿ ನೋಡಿ ಬಸವೇಶ್ವರನ ಕಲ್ಲಿನಿಂದ ಕೆತ್ತನೆ ಮಾಡಿದ್ದಾರೆ. ಈ ಬಸವೇಶ್ವರನ ವಿಶೇಷತೆ ಏನಂದರೆ, ಏನೇ ಕಷ್ಟಗಳು ನೋವಿದ್ರೂ ಈ ಬಸವೇಶ್ವರನ ಕಿವಿಲಿ ಹೇಳ್ಕೊಂಡ್ರೆ ನಿವಾರಣೆಯಾಗುತ್ತಂತೆ. ಅಲ್ಲಿ ಬಂದವರಿಗೆಲ್ಲ ಹೇಳ್ತಾ ಇದ್ದರು. ಅದೇ ರೀತಿ ಎಲ್ಲರೂ ಸಹ ಕಿವಿಲಿ ಹೋಗಿ ಅಲ್ಲಿ ಕಾಣಿಕೆ ಇಟ್ಟು ಅವರ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾ ಇದ್ದರು. ಅದ್ರ ಮುಂದೆ ಬಂದರೆ ಶಿವನ ದೇವಸ್ಥಾನ ಇದೆ, ಶಿವ ಮತ್ತು ಬಸವನ ದೇವಸ್ಥಾನ. ಇದನ್ನು ನೋಡ್ಕೊಂಡು ನಾವು ಮುಂದೆ ಮೆಟ್ಲು ಹತ್ಕೊಂಡು ಹೋದರೆ ಇಲ್ಲಿ ಗವಿ ಗಂಗಾಧರೇಶ್ವರ ಟೆಂಪಲ್ ಇದೆ. ಇದಂತೂ ಅದ್ಭುತವಾಗಿದೆ. ಏಕೆಂದರೆ ಈ ದೇವಸ್ಥಾನಕ್ಕೆ ನಾವು ಹೋಗಿ ದರ್ಶನ ಮಾಡಿಕೊಂಡು ನಂತರ ಗವಿ ಗಂಗಾಧರೇಶ್ವರನ ನೋಡೋಕೆ ಹೋಗಬೇಕು. ಏಕೆಂದರೆ ಅಲ್ಲಿ ಗುಹೆ ಒಳಗಡೆ ನಾವು ಶಿವನ ನೋಡಬೇಕಾಗುತ್ತೆ. ಗುಹೆ ಒಳಗಡೆ ಇರೋದ್ರಿಂದ ನಾವು ಬಂಡೆಗಳ ಮಧ್ಯೆ ಹೋಗಬೇಕಾಗತ್ತೆ. ಬಂಡೆಗಳ ಮಧ್ಯೆ ಹೋಗಬೇಕು ಅಂದರೆ ನಾವು ಮಗು ಥರನೇ ನಾವು ಅಂಬೆಗಾಲು ಇಟ್ಕೊಂಡೇ ಹೋಗಬೇಕು. ಇಲ್ಲಾಂದರೆ ಸ್ಟ್ರೈಟ್ ಅಂತೂ ನಾವು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಬಕ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲಿ ನೋಡಿ, ಈ ಗುಹೆನೇ, ಈ ಕಲ್ಲೊಳಗಡೆ ನಾವು ಆ ಹೊರಗಡೆ ಹೋಗಿ ಗವಿ ಗಂಗಾಧರೇಶ್ವರನ ದರ್ಶನ ಮಾಡ್ಕೊಂಡು ಬರಲೇಬೇಕು. ಇಲ್ಲಾಂದರೆ ಸ್ಟ್ರೈಟ್ ಅಂತೂ ಹೋಗೋಕ್ಕೆ ಆಗಲ್ಲ. ಇಲ್ಲಿ ಅಂಬೆಗಾಲು ಇಟ್ಕೊಂಡು ಒಂಬತ್ತು ತಿಂಗಳು ಮಗು ಹೇಗೆ ಮಂಡಿಲಿ ನಡೆಯುತ್ತೆ ಅದೇ ರೀತಿ ನಾವು ಅಂಬೆಗಾಲು ಇಟ್ಕೊಂಡು ಹೊರಗಡೆ ಬಂದು ಇಲ್ಲಿ ಬಂಡೆಗಳ ಮೇಲೆ ಹತ್ಕೊಂಡು ಹೋಗಿ ನಾವು ಗವಿ ಗಂಗಾಧರೇಶ್ವರನ ದರ್ಶನ ಮಾಡಬೇಕು. ತುಂಬ ಚೆನ್ನಾಗಿದೆ ಪ್ಲೇಸು, ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ ಈ ಪ್ಲೇಸ್ ಎಲ್ಲ ನೋಡೋದಕ್ಕೆ. ಸುತ್ತಮುತ್ತಲು ಬಂಡೆಗಳು, ಎಲ್ಲಿ ನೋಡಿದರೂ ಬಂಡೆಗಳೇ. ಅಂದರೆ ಈ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ಕಲ್ಲುಗಳು ಜಾರುತ್ತೆ, ಅದರಿಂದ ಹುಷಾರಾಗಿ ಹೋಗಬೇಕು. ಅಲ್ಲಿ ಹಗ್ಗನೂ ಸಹ ಕೊಟ್ಟಿದ್ದಾರೆ. ಆ ಹಗ್ಗ ಇಟ್ಕೊಂಡು ನಾವು ಆ ಬಂಡೆಗಳ ಮೇಲೆ ಹತ್ಕೊಂಡು ದೇವರ ದರ್ಶನ ಮಾಡ್ಕೋಬೇಕು.
ಇದೇ ಗವಿ ಗಂಗಾಧರೇಶ್ವರ ದೇವಸ್ಥಾನ. ಬಂಡೆಗಳ ಮಧ್ಯೆ ಗುಹೆಯಲ್ಲಿರುವಂಥ ದೇವಸ್ಥಾನ. ಇಲ್ಲಿ ನಾವು ಬಕ್ಕಂಡೇ ಹೋಗಬೇಕು, ತಲೆಬಾಗಿ. ಇಲ್ಲಿ ದೇವರ ಮುಂದೆ ಎರಡು ಕಲ್ಲಿದೆ, ಆ ಕಡೆ ಈ ಕಡೆ ನೋಡಿ ಹೂವಿಟ್ಟಿದ್ದಾರೆ. ಈ ಕಲ್ಲನ್ನು ನಾವು ಏನಾದರೂ ಮನಸ್ಸಲ್ಲಿ ಕೋರಿಕೆಗಳಿದ್ದು ಅದು ನೆರವೇರಬೇಕು ಅನ್ನೋದಾದರೆ ಈ ಕಲ್ಲನ್ನು ಮೂರು ಸಲ ಮೇಲ್ಗಡೆ ಎತ್ತಿ ಇಡಬೇಕು. ಅದು ನೆರವೇರಲ್ಲ ಅನ್ನೋದಾದರೆ ಆ ಕಲ್ಲು ತುಂಬ ತೂಕವಾಗಿ ಬರುತ್ತಂತೆ ನಮ್ಮ ಕೈಲಿ. ಇಲ್ಲಾಂದರೆ ಈಸಿಯಾಗಿ ನಾವು ಅದನ್ನು ಕಲ್ಲನ್ನು ಎತ್ತಿ ಅದ್ರ ಮೇಲೆ ಇಟ್ಟು ನಮಸ್ಕಾರ ಮಾಡ್ಕೋಬೇಕು. ತುಂಬ ಚೆನ್ನಾಗಿದೆ. ಇಲ್ಲಿ ಗುಹೆ ಥರನೇ ಇದೆ. ಅಲ್ಲಿ ನಾವು ಸ್ಟ್ರೈಟಾಗಿ ನಿಂತ್ಕೊಳ್ಳೋ ಹಾಗಿಲ್ಲ, ಬಗ್ಗಿ ತಲೆಬಾಗಿ ನಾವು ಶಿವನ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಮತ್ತು ಅಲ್ಲಿ ಪಕ್ಕದಲ್ಲಿ ಹೋದರೆ ಒಂದು ಗುಹೆ ಒಳಗಡೆ ನೀರಿದೆ ನೋಡಿ, ಇದೇ ಪ್ಲೇಸು. ಈ ಬಂಡೆಗಳ ಮಧ್ಯೆ ಸ್ವಲ್ಪ ಈ ಒಳಗಡೆ ಹೋದರೆ ಇಲ್ಲಿ ನೀರು ನಿಂತಿರುತ್ತೆ ಈ ಗಂಗೆ. ಆದರೆ ಏನು ಅಂತ ನಮಗೆ ಈ ಪ್ಲೇಸಿಂದು ಈ ಗುಹೆದು ಅರ್ಥ ಆಗಲಿಲ್ಲ. ಆದರೆ ನೀರೆಲ್ಲ ನಿಂತಿತ್ತು ಗುಹೆ ಒಳಗಡೆ. ಇದನ್ನು ನೋಡಿಕೊಂಡು ನಾವು ವಾಪಸ್ ಬರಬೇಕಾದಾಗಲೂ ಅಷ್ಟೇ ಸ್ಟ್ರೈಟಾಗಂತೂ ಬರೋಕ್ಕಾಗಲ್ಲ. ನಮ್ಮ ಹಸ್ಬೆಂಡ್ ಸ್ಟ್ರೈಟಾಗಿ ಹೋಗೋಕೆ ಹೋದರು, ಆದರೆ ಆಗಲಿಲ್ಲ ನೋಡಿ. ಮಗು ಥರನೇ ಅಂಬೆಗಾಲು ಇಟ್ಕೊಂಡು ನಾವು ಹೊರಗಡೆ ಬರಬೇಕಾಗತ್ತೆ. ತುಂಬ ಖುಷಿ ಆಯಿತು ಈ ಪ್ಲೇಸ್ನ ವಿಸಿಟ್ ಮಾಡಿ ನಮಗೆ. ಆದರೆ ಬರೋದಕ್ಕೆ ಮನಸ್ಸಿಲ್ಲ, ಏಕೆಂದರೆ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಆಯಿತು, ನಮಗೆ ತುಂಬ ಟಯರ್ಡ್ ಅನಿಸ್ಬಿಡುತ್ತೆ. ಹಾಫ್ ಡೇ ಬೇಕಾಗುತ್ತೆ ಇದೆ ಆದಿಚುಂಚನಗಿರಿಗೆ ಹೋಗಿ ನಾವು ದೇವ್ರನ್ನ ದರ್ಶನ ಮಾಡಿಕೊಂಡು ಬೆಟ್ಟೆಲ್ಲ ಹತ್ತಿ ನಾವು ಎಲ್ಲನೂ ಮುಗಿಸ್ಕೊಂಡು ಬರ್ತೀವಿ ಅನ್ನೋದಾದರೆ ಹಾಫ್ ಡೇನೇ ಈ ಪ್ಲೇಸಿಗೆ ನಾವು ಟೈಮ್ ಕೊಡಬೇಕಾಗತ್ತೆ. ನಾವು ನೆಕ್ಸ್ಟ್ ಪ್ಲೇಸಿಗೆ ಹೋಗೋದ್ರಿಂದ ಬೆಟ್ಟದ ಮೇಲ್ಗಡೆ ತನಕ ನಾವು ಹತ್ತಲಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಒಂದು ಸಲ ಬರೋಣ ಅಂದ್ಕೊಂಡು ಗವಿಗಂಗಾಧರೇಶ್ವರ ದರ್ಶನ ಮಾಡಿಕೊಂಡು ನಂತರ ನಾವು ಯಡಿಯೂರಿಗೆ ಬಂದ್ವಿ. ಅಲ್ಲೇ ನಿಯರೆಸ್ಟ್ ಇರು ಇರುವಂಥ yadiyuru ಸಿದ್ಧಲಿಂಗೇಶ್ವರನ ದರ್ಶನ ಮಾಡೋಣ ಅಂತ ಇಲ್ಲಿ ಯಡಿಯೂರಿಗೆ ಬಂದ್ವಿ. ಇದೇ ಫ್ರಂಟು yadiyuru ಸಿದ್ಧಲಿಂಗೇಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಇಲ್ಲಿ ಫೋಟೋ ಶೂಟ್ ಮಾಡೋ ಹಾಗಿಲ್ಲ. ಇದು ಒಳಗಡೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಕೂತಿದ್ದಾಗ ಇದು ಹೊರ ಒಳಗಡೆ ಇರುವಂಥ ಅಂಗಳ ನೋಡಿ, ಸುತ್ತಲೂ ತುಂಬ ಚೆನ್ನಾಗಿದೆ. ಸಿದ್ಧಲಿಂಗೇಶ್ವರ ದೇವಸ್ಥಾನ, ಸಿದ್ಧಲಿಂಗೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ನಾವು Markonahallidam ಅಂತ ಇದೆ. ಅಲ್ಲೇ ನಿಯರ್ ಒಂದು ಸಿಕ್ಸ್ ಕಿಲೋಮೀಟರ್ ಏನೋ ಆಗುತ್ತೆ. ನಾವು ಹೋದ್ವಿ, ಆದರೆ ಡ್ಯಾಮ್ ಅಷ್ಟೇ ನೋಡಿದ್ದು, ಹೊರಗಡೆನ ನೀರು ಬಿಡ್ತಿರಲಿಲ್ಲ. ನೀರು ಬಿಟ್ಟಿದ್ರೆ ತುಂಬ ಸುಂದರವಾಗಿ ಚೆನ್ನಾಗಿತ್ತು ನೋಡೋದಕ್ಕೆ. ಆದರೆ ನೀರು ಬಿಟ್ಟಿರಲಿಲ್ಲ, ಏಕೆಂದರೆ ಮಳೆ ಜಾಸ್ತಿ ಆಗಿರಲಿಲ್ವಲ್ಲ, ಅದಕ್ಕೋಸ್ಕರ ನೀರನ್ನ ಹೊರಗಡೆ ಬಿಟ್ಟಿರಲಿಲ್ಲ. ಹೋಗಿ ನಾವು ಮಾರ್ಕೋನಹಳ್ಳಿ ಡ್ಯಾಮ್ನು ಸಹ ನೋಡಿಕೊಂಡು ಬಂದ್ವಿ. ಇದೇ ಮಾರ್ಕೋನಹಳ್ಳಿ ಡ್ಯಾಮು. ಅಂದರೆ ಕೆ ಆರ್ ಎಸ್ ಡ್ಯಾಮ್ ಥರ ತುಂಬ ದೊಡ್ಡದಾಗಿದೆ ಅಂದ್ಕೊಂಡು ನಾವು ಹೋದ್ವಿ, ಆದರೆ ಅಷ್ಟು ದೊಡ್ಡದಾಗಿಲ್ಲ, ಚಿಕ್ಕದಾಗಿರೋವಂಥ ಡ್ಯಾಮು. ಆದರೆ ಮಳೆಗಾಲದಲ್ಲಿ ಇದನ್ನು ನೀರೆಲ್ಲ ಬಿಟ್ಟಿದ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆ. ಅದೇ ಆವಾಗ ನೋಡಿದರೆ ಚೆನ್ನಾಗಿರುತ್ತೆ ಈ ಪ್ಲೇಸು. ನಾವು ಹೋದಾಗ ನೀರು ಬಿಟ್ಟಿರಲಿಲ್ಲ. ಹೋಗಿ ಈ ಮಾರ್ಕೋನಹಳ್ಳಿ ಡ್ಯಾಮ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಪ್ಲೇಸಿಗೆ ಹೊರಟ್ವಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.